ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮಸ್ಕಾರ ಎಲ್ಲರಿಗೂ. ದೇವರು ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತೀನಿ. ಲಕ್ಷ್ಮೀ ಮಾತೆಯ ಆಸನ ಕಮಲದ ಹೂ. ಅದೇ ರೀತಿ ಲಕ್ಷ್ಮೀ ದೇವಿಗೆ ಕಮಲದ ಹೂವು ತುಂಬ ಪ್ರಿಯ. ಇಂತಹ ಕಮಲದ ಹೂವಿನಿಂದ ತಯಾರಾದ ಬೀಜಕ್ಕೆ ಪದ್ಮಬೀಜ ಅಂತಾರೆ. ಕಮಲವಾಸಿನಿ ಪದ್ಮಿನಿಗೆ ಪದ್ಮಬೀಜದ ಮಾಲೆಯಿಂದ ಜಪಿಸಿದ ಮಂತ್ರೋಪಚಾರ ಇಷ್ಟ. ಪದ್ಮಬೀಜದ ಮಾಲೆಯಿಂದ ಲಕ್ಷ್ಮೀ ಮಾತೆಯ ಯಾವುದೇ ಮಂತ್ರೋಪಚಾರ ಮಾಡಿದರೂ ಅದು ತುಂಬ ಒಳ್ಳೆಯ ಫಲವನ್ನು ಕೊಡುತ್ತದೆ. ಶ್ರೀಂ ಶ್ರೀಂ ಈ ಮಂತ್ರ ಕೂಡ ಅನ್ನಬಹುದು. ಇದು ಲಕ್ಷ್ಮೀ ದೇವಿಯ ಬೀಜ ಮಂತ್ರ. ಶ್ರೀಂ ಬ್ರೀಜಿ ಈ ಮಂತ್ರ ಕೂಡ ಅನ್ನಬಹುದು. ಲಕ್ಷ್ಮೀ ಪ್ರಾಪ್ತಿಯ ಮಂತ್ರ ಇದು. ಈಗ ನಾನು ಹೇಳುವ ಈ ಮಂತ್ರ ಲಕ್ಷ್ಮೀ ಮಾತೆಯನ್ನು ಒಲಿಸಿಕೊಳ್ಳೋಕೆ ತುಂಬ ಪ್ರಭಾವಿಯಾಗಿದೆ. ಈ ಮಂತ್ರದ ಅನುಷ್ಠಾನ ಕೂಡ ನೀವು ಮಾಡಬಹುದು, ಇಲ್ಲ ನಿತ್ಯ ಸೇವೆಯಲ್ಲಿ ಈ ಮಂತ್ರವನ್ನು ಜಪಿಸಬಹುದು. ಭಕ್ತಿಪೂರ್ವಕವಾಗಿ ಲಕ್ಷ್ಮೀ ಮಾತೆಗೆ ಶರಣು ಹೋಗಿ ಪದ್ಮಬೀಜದ ಮಾಲೆಯಿಂದ ಈ ಮಂತ್ರವನ್ನು ನೀವು ನಿತ್ಯ ಜಪಿಸಿದರೆ ಲಕ್ಷ್ಮೀ ಪ್ರಾಪ್ತಿಯ ಮಾರ್ಗ ಸುಲಭವಾಗುತ್ತೆ. ಹಾಗೆಯೇ ಆಕಸ್ಮಿಕ ಧನಲಾಭ, ಹಣಕಾಸಿನ ವ್ಯವಹಾರದಲ್ಲಿ ಪ್ರಗತಿ ಕಂಡುಬರುತ್ತದೆ. ಯಾವುದೇ ಸೇವೆ ಆರಾಧನೆ ರಾತ್ರೋರಾತ್ರಿ ಫಲ ಕೊಡೋದಿಲ್ಲ. ನಿಮ್ಮ ಶ್ರಮದ ಜೊತೆ ಭಕ್ತಿ ಏಕರೂಪ ಆದರೆ ಯಾವುದೂ ಅಸಾಧ್ಯ ಕೂಡ ಅಲ್ವೇ ಅಲ್ಲ. ನೀವು ದಿನದಿಂದ ದಿನಕ್ಕೆ ಎಷ್ಟು ಸೇವೆ ಮಂತ್ರೋಪಚಾರಗಳನ್ನು ಮಾಡ್ತೀರೋ ಹಾಗೆಯೇ ಪ್ರಗತಿ ನಿಮ್ಮ ಮನೆಯಲ್ಲಿ ಕಂಡುಬರುತ್ತದೆ. ಯಾವುದೇ ಪೂಜೆ ಸೇವೆ ಸೇವೆಗೆ ಕೂಡುವ ಮೊದಲು ದೀಪವನ್ನು ಬೆಳಗಿಸಬೇಕು. ಆಗಳದ ತುಪ್ಪಿನ ದೀಪ ಬೆಳಗಿಸಿದರೆ ತುಂಬ ಒಳ್ಳೆಯದು. ನಿಮ್ಮ ಪರಿಸ್ಥಿತಿ ಇಲ್ಲ ಅಂದರೆ ಎಣ್ಣೆ ದೀಪದಲ್ಲಿ ಸ್ವಲ್ಪ ಅರಿಶಿಣದ ಪುಡಿಯನ್ನು ಹಾಕಿ ದೀಪ ಬೆಳಗಿಸಿ. ಲಕ್ಷ್ಮೀ ಮಾತೆಯ ಫೋಟೋ ಅಥವಾ ಮೂರ್ತಿಗೆ ಗುಲಾಬಿ ಅತ್ತರವನ್ನು ಹಚ್ಚಿ ಅರಿಶಿನ ಕುಂಕುಮವನ್ನು ಹಚ್ಚಬೇಕು. ಸುವಾಸನೆ ಲಕ್ಷ್ಮೀ ದೇವಿಗೆ ತುಂಬ ಇಷ್ಟ. ಸುವಾಸನೆಯುಕ್ತ ಅಗರಬತ್ತಿಗಳನ್ನು ಹಚ್ಚಿ ಆಸನವನ್ನು ಹಾಸಿಕೊಂಡು ಸೇವೆಗೆ ಕೂಡಬೇಕು. ದೇವಿಗೆ ನಮಸ್ಕರಿಸಿ ನಿಮ್ಮ ಸಮಸ್ಯೆಯನ್ನು ಹೇಳಿ, ಇಂತಿಷ್ಟು ದಿವಸ ಅಥವಾ ನಿತ್ಯ ನಾನು ನಿನ್ನ ಸೇವೆಯನ್ನು ಮಾಡ್ತೀನಿ, ನಮ್ಮ ಸಮಸ್ಯೆಯನ್ನು ದೂರ ಮಾಡಿ, ನಿಮ್ಮ ಕೃಪಾಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ಪ್ರಾರ್ಥಿಸಬೇಕು. ಈಗ ಮಂತ್ರವನ್ನು ಹೇಳ್ತೀನಿ. ಓಂ ಶ್ರೀಂ ಹ್ರೀಂ ಶ್ರೀಂ ಕಮಲೇ ಕಮಲಾಲಯೇ ಪ್ರಸೀದ ಪ್ರಸೀದ ಶ್ರೀಂ ಹ್ರೀಂ ಶ್ರೀಂ ಶ್ರೀಂ ಹ್ರೀಂ ಶ್ರೀಂ ಮಹಾಲಕ್ಷ್ಮೀಯ ನಮಃ. ಓಂ ಶ್ರೀಂ ಹ್ರೀಂ ಶ್ರೀಂ ಕಮಲೇ ಕಮಲಾಲಯೇ ಪ್ರಸೀದ ಪ್ರಸೀದ ಶ್ರೀಂ ಹ್ರೀಂ ಶ್ರೀಂ ಶ್ರೀಂ ಹ್ರೀಂ ಶ್ರೀಂ ಮಹಾಲಕ್ಷ್ಮೀಯ ನಮಃ. ಈ ಮಂತ್ರಕ್ಕೆ ಕಮಲಾತ್ಮಕ ಮಂತ್ರ ಕೂಡ ಅಂತಾರೆ. ಇಪ್ಪತ್ತೊಂದು ದಿವಸ ಸಂಕಲ್ಪ ಮಾಡಿ ಈ ಮಂತ್ರವನ್ನು ನೀವು ಪದ್ಮಬೀಜದ ಮಾಲೆಯಿಂದ ಜಪಿಸಿ. ನಿಮ್ಮ ಆರ್ಥಿಕ ಪರಿಸ್ಥಿತಿಯಲ್ಲಿ ಬದಲಾವಣೆಯನ್ನು ನೀವು ಸ್ವತಃ ನೋಡಿ. ಶುಭವಾಗಲಿ ಎಲ್ಲರಿಗೂ. Bye, take care.